ನೀನು ನಿನಗೆ ಹೌದಮ್ಮ ನನಗೆ ಮದುವೆ ಆಯಿತು ಮದುವೆನಾ ಯಾರ ಜೊತೆ ಅಮ್ಮ ಹೇಗಮ್ಮ ಮದುವೆ ಆದ ಇವನ ಇವ್ನೇನಾದ್ರೂ ಹೆದರಿಸಿ ಬೆದರಿಸಿ ಮಾಡಿದ್ನ ಅಥವಾ ಬಲವಂತವಾಗಿ ಮದುವೆ ಆದನ ಹೇಳು ಇಲ್ಲಮ್ಮ ನಾನು ಇವ್ರನ್ನ ಇಷ್ಟಪಟ್ಟು ಮದುವೆ ಆಗಿತ್ತು

ಮನೆ ಬಂದಿವಾಗ ನೆನ್ ದಿನ ಉಸಿರಾಡ್ಬೋದಪ್ಪ ಅಲ್ಲಿ ಯಾರಾದ್ರೂ ನೀನ್ ಉಪ್ರ ಇಟ್ಕೊಂಡಿದ್ರ ಯಾರ್ಯಾಕ ಮನಿದ್ಯಾಲಿರೋದು ಬೇತಾಳ ಅಷ್ಟಕ್ಕೂ ನಾನೇನ್ ಬಂದಿಲ್ಲಪ್ಪ ನೀನು ಬರೋವಾಗ ಮಾಡಿದ್ದು ನಿನ್ ಸಾವಾಸನೆ ಎಲ್ಲ ಒಂದ್ ಕೆಲ್ಸ ಮಾಡು ಹಿಂಗೆ ನಿಪ್ಳು ಬಿಡು ಹಂಗೆ ನಮ್ಸ ಹಾಕೊಂಡು ಹೋಗ್ಬಿಡ್ತೀನಿ ಮತ್ತೇನೆ ಕಿರಿಕ್ ನಿಂದು ಕತೆಗೆಲ್ಲ ಬರ್ತಾಳೆ ನನ್ ಹೊರ ನಮಗ್ ಹೊತ್ಕೊಂಡ್ ಸಾಯ್ಬಿಟ್ ನೀನು ಹಿಂಗೆ ತಲೆ ತಿಂತಿರೋ ನಿನ್ನ ಹೊತ್ಕೊಂಡ್ ಹೋಗಿ ಹೊಡೆ ಬಿಸಾಕ್ ತಿನ್ಕನ ಸರಿ ಬರ ಬಿತ್ತಳ ಏನಾಯ್ತು ಮಾ ಬಿತ್ತಳ ಏನ್ ತಂಟ ಹೋಯ್ತು ನಂದು ಇಲ್ಲ ಬಂದ್ಯಾ ಬಾ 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 ನಿನ್ಗೋಸ್ಕರ ಅದ್ಭುತವಾಗಿ ಅಡಿಗೆ ಮಾಡಿದಾರೆ ಅವರೇ ಬಡಿಸ್ತಾರಂತೆ ಅವರೇ ತಿನ್ನಿಸ್ತಾರಂತೆ ಅವರೇ ಮೂತಿನ ಒಸ್ತಾರಂತೆ ನನಗೆ ಬೇಜಾಗಿಲ್ಲೋ ಕಷ್ಟಪಟ್ಟು ಅಡುಗೆ ಮಾಡಿದೀನಿ ಅನ್ನ ಏನಾದ್ರು ಬೇಸ್ಟ್ ಮಾಡುದು ಸುಮ್ಮನೆ ಇರಲ್ಲ ನಾನು ಬಾಯಿ ಮುಚ್ಕೊಂಡು ಮಾಡು ನಾನು ಹೇಳಿದ್ನ ಕಷ್ಟಪಟ್ಟು ಮಾಡುವ ಅಂತ ಪ್ರೀತಿನಿ ಇಲ್ಲ ಅಂದ್ಮೇಲೆ ನೀನ್ ಯಾಕೆ ಹೇಳಿದ್ಯಾ ಇದನ್ನ ಯಾಕೆ ಮಾಡ್ತಿದ್ಯಾ 너를 헤게다. 투명으로 다이다. 아버지 만세. 가짜 버티다. 까퍼 버티야겠다. 미나디나, 미나디나, 니는 내게 이 지위가 나. 아버지 아가, 고태이 탄생해. ಬಚ್ಚಿಟ್ಕೊಂಡಿದ್ಯಲ್ವ ನಿಂಗೆ ಅವ್ರನ್ನ ಇಂಟ್ರಿಪೇರ್ ಮಾಡ್ತದಾರ ಇಂಟ್ರಿಪೇರ್ ಆಗ್ಬೇಡ ಹೂ ದುಂಬಿಯ ಕಥೆಯ ಬರೆದವನಾರೂ ಸಿಗಬಹುದೇ